ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಾಣಂತಿಯರ ಸಾವು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈಗಾಗಲೇ ಬಳ್ಳಾರಿಯ ಆಸ್ಪತ್ರೆಯಲ್ಲಿ ಮತ್ತೋರ್ವ ಬಾಣಂತಿ ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ತುರ್ತು ಕ್ರಮವನ್ನ ತೆಗೆದುಕೊಳ್ತೀವಿ ಅನ್ನುವಂತಹದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಈಗಾಗಲೇ ಸರಣಿಯಲ್ಲಿ 4-5 ಬಾಣಂತಿಯರು ಸಾವಿಗೀಡಾಗಿದ್ದಂತಹ ಮೇಲೂ ಕೂಡ ಸರ್ಕಾರ ಹಾಗೆ ವೈದ್ಯಕೀಯ ಇಲಾಖೆ ಯಾವುದೇ ರೀತಿ ಕ್ರಮವನ್ನ ತೆಗೆದುಕೊಳ್ಳದ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ಇದ್ರ ಬಗ್ಗೆ ಮಾತನಾಡಿದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ರ ಬಗ್ಗೆ ಈಗಾಗಲೇ ಸಭೆಯನ್ನ ಕೂಡ ಮಾಡಿದ್ದೀವಿ, ಸರಿಯಾದ ತನಿಖೆಯನ್ನ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ತಿಳಿಸಿದ್ರು. ಇಲ್ಲಿ ತನಕ ರಾಜ್ಯದಾದ್ಯಂತ ನೂರಾರು ಬಾಣಂತಿಯರು ಸಾವಿಗೀಡಾಗಿದ್ದಾರೆ. ಬಹುತೇಕ ಸಾವುಗಳು ಸರ್ಕಾರಿ ಆಸ್ಪತ್ರೆಯ ಕಳಪೆ ಔಷಧಿಗಳ ಕಾರಣಕ್ಕಾಗಿಯೇ ನಡೆದಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಗಮನಕ್ಕೆ ಬಂದಿರುವಂತಹದ್ದು. ಈಗಾಗಲೇ ತನಿಖೆ ನಡೆಸಿರುವಂತಹ ವಿಶೇಷ ತಂಡ ಸಾವಿಗೆ ಕಳಪೆ ಗುಣಮಟ್ಟದ ಗ್ಲೂಕೋಸ್ ಕಾರಣ ಅಂತ ಹೇಳಿ ವರದಿಯನ್ನ ಕೂಡ ನೀಡಿದೆ. ಈ ಕಳಪೆ ಗುಣಮಟ್ಟದ ಗ್ಲೂಕೋಸ್ನ ಹಿಂದೆ ಮಹಾ ಭ್ರಷ್ಟಾಚಾರ ಇರೋದ್ರ ಬಗ್ಗೆಯೂ ಸಹ ತನಿಖೆಯನ್ನ ನಡೆಸಬೇಕಾಗಿದೆ. ಈ ಕುರಿತಂತೆ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ನಿನ್ನೆ ನಡೆದಿರುವಂತಹ ಬಾಣಂತಿ ಸಾವಿನ ಬಗ್ಗೆ ಹಗೂರವಾಗಿ ಮಾತನಾಡಿದ್ದು, ಆ ಮಹಿಳೆಗೆ ಬೇರೆ ಕಾಯಿಲೆ ಇತ್ತು ಎನ್ನುವುದರ ಮೂಲಕ ಆಸ್ಪತ್ರೆಯ ಲೋಪವನ್ನ ಮುಚ್ಚಾಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಸಾಕಷ್ಟು ಅನುಮಾನಕ್ಕೂ ಕೂಡ ಕಾರಣ ಆಗಿದೆ. ಅದರಲ್ಲೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಔಷಧಿ ಸಿಗದಲೇ ಇರುವ ಕಾರಣಕ್ಕಾಗಿಯೇ ಬಾಣಂತಿಯರಾಗಿರ್ಬೋದು ಅಥವಾ ಅಲ್ಲಿಗೆ ಬಂದು ಯಾರೆಲ್ಲ ಅಡ್ಮಿಟ್ ಆಗ್ತಾರಲ್ಲ ಅಂತವರು ಸಾಕಷ್ಟು ಜನರು ಈಗಾಗಲೇ ಮೃತಪಟ್ಟಿರುವಂತಹ ವರದಿಯಾಗಿರುವಂತಹದ್ದು. ಅದರಲ್ಲೂ ಪ್ರಮುಖವಾಗಿ ಈಗ ಬಾಣಂತಿಯರು ಅತಿ ಹೆಚ್ಚಾಗಿ ಸಾವಿಗೀಡಾಗ್ತಾ ಇರೋದಕ್ಕೆ ಕಾರಣ ಕಳಪೆ ಗುಣಮಟ್ಟದ ಗ್ಲೂಕೋಸ್ ಅನ್ನುವಂಥದ್ರ ಕುರಿತಾಗಿ ಈಗಾಗಲೇ ಏನು ತನಿಖೆಯನ್ನ ಮಾಡಿದಂತಹ ಸಂದರ್ಭದಲ್ಲೂ ಸಹ ಮಾಹಿತಿ ಹೊರಬಿದ್ದಿದೆ. ಆದ್ರೆ ಇದನ್ನ ಮುಚ್ಚಾಕುವಂತಹ ಪ್ರಯತ್ನವನ್ನ ರಾಜ್ಯದ ನಾಯಕರು ಮಾಡ್ತಾ ಇದ್ದಾರೆ. ಅದರಲ್ಲೂ ಆರೋಗ್ಯ ಇಲಾಖೆ ಇದನ್ನ ತಪ್ಪನ್ನ ಒಪ್ಕೊಳ್ಳೋದನ್ನೇ ಅಥವಾ ಸರಿಪಡಿಸ್ಕೊಳ್ಳದಲೇನೆ ಅದನ್ನ ಮುಚ್ಚಾಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಸಾಕಷ್ಟು ಅನುಮಾನಕ್ಕೂ ಕೂಡ ಎಡೆ ಮಾಡಿಕೊಡ್ತಾ ಇದೆ. ಕೇವಲ ಬಾಣಂತಿಯರಷ್ಟೇ ಅಲ್ಲ, ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬೇರೆ ಕಾಯಿಲೆ ಅಂತ ಹೇಳಿ ಬಂದು ಅಡ್ಮಿಟ್ ಆದಂಥವ್ರು ಅಥವಾ ಆಪರೇಷನ್ ಸರ್ಜರೀಸ್ ಅನ್ನ ಮಾಡಿಸ್ಕೊಳ್ಳೋದಕ್ಕೆ ಬಂದಂತಹವರು ಕೂಡ ಅಸುನೀಗಿರುವಂತಹ ಘಟನೆ ನಡೆದಿದೆ. ಆದ್ರೆ ಅದು ಕೆಲವೊಂದಿಷ್ಟು ಭಾಗದಲ್ಲಿ ಬೆಳಕಿಗೆ ಬಂದಿದೆ, ಮತ್ತೆ ಕೆಲವೊಂದಿಷ್ಟು ಭಾಗದಲ್ಲಿ ಅದ್ಯಾವುದೂ ಕೂಡ ಬೆಳಕಿಗೆ ಬಂದಿಲ್ಲ. ಆದ ಕಾರಣದಿಂದಾಗಿ ಇನ್ನಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಗುಣಮಟ್ಟದ ಔಷಧಿಗಳನ್ನ ಕೊಟ್ಟಿಲ್ಲ ಅಂತ ಅಂದ್ರೆ ಇಂತಹ ಅದೆಷ್ಟೋ ಜನರ ಏನು ಜೀವನ ಬರಡಾಗತ್ತೆ. ಈ ಕುರಿತಂತೆ ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳಪೆ ಗುಣಮಟ್ಟದ ಗ್ಲೂಕೋಸ್ ಆಗಿರ್ಬೋದು ಅಥವಾ ಔಷಧಿಗಳನ್ನ ನೀಡ್ತಾ ಇರೋದ್ರಿಂದ ಇಂತಹ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಗುಣಮಟ್ಟದ ಔಷಧೋಪಚಾರಗಳನ್ನ ನೀಡಬೇಕು, ಗ್ಲೂಕೋಸ್ ಅನ್ನ ನೀಡಬೇಕು, ಇದರ ಹಿಂದೆ ಮಹಾ ಭ್ರಷ್ಟಾಚಾರ ಕೂಡ ಇದೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗ್ಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಇದ್ರ ಬಗ್ಗೆ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಿನ್ನೆ ಸಾವನ್ನಪ್ಪಿರುವಂತಹ ಬಾಣಂತಿ ಏನಿದ್ದಾಳೆ ಆಕೆ ಬೇರೆ ಕಾಯಿಲೆ ಇತ್ತು ಆಕೆಗೆ, ಆದ ಕಾರಣದಿಂದಾಗಿ ಆಕೆ ಸಾವನ್ನಪ್ಪಿದ್ದಾಳೆ ವಿನಃ ಆಸ್ಪತ್ರೆಯ ಯಾವುದೋ ಸಮಸ್ಯೆಯಿಂದನೋ ಅಥವಾ ಆಸ್ಪತ್ರೆಯಲ್ಲಿ ನೀಡುವಂತಹ ಯಾವುದೋ ಏನು ಚಿಕಿತ್ಸೆಯಿಂದನೋ ಆಕೆ ಸಾವನ್ನಪ್ಪಿಲ್ಲ ಅನ್ನೋದರ ಕುರಿತಾಗಿಯೂ ಕೂಡ ಮಾಹಿತಿಯನ್ನ ನೀಡಿರುವಂತಹದ್ದು. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಅಂಡ್ ಗ್ಯಾಂಗ್ ಜೈಲುವಾಸವನ್ನ ಪಡಿತಾ ಇದೆ. ಕೆಲವೊಂದಿಷ್ಟು ಜನರಿಗೆ ಈಗಾಗಲೇ ಜಾಮೀನನ್ನ ಕೂಡ ನೀಡಲಾಗಿದೆ. ಇನ್ನು ಮಧ್ಯಂತರ ಜಾಮೀನಿನಲ್ಲಿ ದರ್ಶನ್ ಈಗಾಗಲೇ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಆದ್ರೆ ಇದರೆಲ್ಲದರ ಮಧ್ಯೆ ಕೂಡ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿರುವಂತಹ ದರ್ಶನ್ ಈಗ ಮತ್ತೊಂದು ವರಸೆಯನ್ನ ಕೂಡ ಆರಂಭ ಮಾಡಿದ್ದಾರೆ ದರ್ಶನ್ ಅವರು. ಯಾಕಂತ ಅಂದ್ರೆ ಈಗ ರೆಗ್ಯುಲರ್ ಜಾಮೀನ್ ಸಿಗೋದು ಅನುಮಾನ ಕೂಡ ಆಗಿರುವಂತಹದ್ದು. ಈಗ ಮಧ್ಯಂತರ ಜಾಮೀನು ವಿಸ್ತರಣೆಗಾಗಿ ಹೈಕೋರ್ಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಬೆನ್ನು ನೋವಿನ ಕಾರಣವನ್ನ ನೀಡಿ ಆಪರೇಷನ್ ಆಗ್ಲೇಬೇಕಾಗಿದೆ ಎನ್ನುವಂತಹ ಕಾರಣವನ್ನ ಕೊಟ್ಟು ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿದ್ರು ದರ್ಶನ್ ಅವರು. ಇನ್ನಾದ್ರೂ ಆಪರೇಷನ್ ಮಾಡಿಸ್ಕೊಂಡಿಲ್ಲ. ಈಗಾಗಲೇ ಮಧ್ಯಂತರ ಜಾಮೀನೇನಿದೆ ಅದನ್ನ ಮುಗಿತಾ ಬಂದಿರುವಂತಹದ್ದು, ಅವಧಿ ಕೂಡ ಮುಗಿತಾ ಬಂದಿರುವಂತಹದ್ದು. ಒಂದು ವಿಸ್ತರಣೆಯನ್ನ ಮಾಡಿಸ್ಕೊಳ್ಳೋದಕ್ಕೆ ಅಥವಾ ರೆಗ್ಯುಲರ್ ಬೇಲ್ ಕೂಡ ಸಿಗೋದು ಅನುಮಾನ ಆಗಿರುವ ಕಾರಣದಿಂದಾಗಿಯೂ ಕೂಡ ಈಗ ದರ್ಶನ್ಗೆ ಟೆನ್ಷನ್ ಆರಂಭ ಆಗಿದೆ. ಕೊಂಡಿರುವಂತಹ ದರ್ಶನ್ ಈಗ ಮತ್ತೊಂದು ವರಸೆಯನ್ನ ಈಗ ಆರಂಭ ಮಾಡಿರುವಂತಹದ್ದು ಸಾಕಷ್ಟು ಅನುಮಾನಕ್ಕೂ ಕೂಡ ಎಡೆ ಮಾಡಿಕೊಟ್ಟಿದೆ. ರೆಗ್ಯುಲರ್ ಜಾಮೀನ್ ಸಿಗೋದು ಅನುಮಾನ ಆಗಿರೋದ್ರಿಂದ ಈಗ ಮಧ್ಯಂತರ ಜಾಮೀನನ್ನ ವಿಸ್ತರಣೆಗಾಗಿ ಹೈಕೋರ್ಟ್ಗೆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ದಾರೆ. ಬೆನ್ನು ನೋವಿನ ಕಾರಣವನ್ನ ನೀಡಿ ಅವರು ಆಪರೇಷನ್ ಆಗ್ಲೇಬೇಕಾಗಿದೆ ಅನ್ನುವಂತಹ ಕಾರಣವನ್ನ ಕೊಟ್ಟು ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿದ್ರು ದರ್ಶನ್ ಅವರು. ಇನ್ನಾದ್ರೂ ಕೂಡ ಇಷ್ಟು ದಿನಗಳಾಯ್ತು ಏನು 6 ವಾರಗಳ ಕಾಲ ಗಡುವನ್ನ ಸಹ ಕೊಡಲಾಗಿತ್ತು ದರ್ಶನ್ ಹಾಸ್ಪಿಟಲಿಟಿಗೆ ಅಂತ ಹೇಳಿ. ಮಧ್ಯಂತರ ಜಾಮೀನು ಕೂಡ ಮಂಜೂರಾಗಿತ್ತು. ಯಾಕಂದ್ರೆ ಬೆನ್ನು ನೋವಿದೆ, ಅದಕ್ಕೆ ಆಪರೇಷನ್ ಆಗ್ಬೇಕು. ಆಪರೇಷನ್ ಆಗ್ಲಿಲ್ಲ ಅಂತ ಅಂದ್ರೆ ಲಕ್ವಾ ಹೊಡೆಯುವಂತಹ ಸಾಧ್ಯತೆ ಇದೆ ಅನ್ನುವಂತಹದನ್ನ ದರ್ಶನ್ ಪರ ವಕೀಲರು ಏನು ಮಧ್ಯಂತರ ಜಾಮೀನಿಗೆ ಅರ್ಜಿನ ಹಾಕಿದಂತಹ ಸಂದರ್ಭದಲ್ಲಿ ಸಬೂಬನ್ನ ನೀಡಿದ್ರು. ಆದ್ರೆ ಇಷ್ಟು ವಾರಗಳ ಕಾಲ, 11 ವಾರಗಳ ಏನು 6 ವಾರಗಳು ಕಳೆದ್ರೂ ಕೂಡ ಇನ್ನೂ ಆಪರೇಷನ್ ಆಗಿಲ್ಲ. ಹಾಗಾಗಿ ಜೊತೆಗೆ ಇನ್ನಾದ್ರೂ ಆಪರೇಷನ್ ಅನ್ನ ಮಾಡಿಸ್ಕೊಳ್ದಲ್ಲೇ ಇರುವ ಕಾರಣದಿಂದಾಗಿ ಇದು ಸಾಕಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿತ್ತು. ಕೇವಲ ಫಿಸಿಯೋಥೆರಪಿಯನ್ನ ಮಾಡಿಸ್ಕೊಳ್ತಾ ಇದ್ದೀರಿ, ಆಪರೇಷನ್ ಮಾಡೋದಕ್ಕೆ ಅವ್ರಿಗೆ ಇನ್ನೂ ಕೂಡ ಬ್ಲಡ್ ಪ್ರೆಷರ್ಸ್ ಏನಿದೆ ಅದು ಕಡಿಮೆ ಆಗಿಲ್ಲ, ಆತಂಕದಲ್ಲಿದ್ದಾರೆ. ಆತಂಕದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಆಪರೇಷನ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ರ ಬಗ್ಗೆ ಕೂಡ ಅವರ ವಕೀಲರು ವಾದವನ್ನ ಮಂಡಿಸಿದ್ರು. ಇದೀಗ ವೈದ್ಯರ ಸಲಹೆಯ ಮೇರೆಗೆ ಆಪರೇಷನ್ ಅಗತ್ಯ ಇಲ್ಲ ಅಂತ ಹೇಳಿ ಮೆಡಿಕಲ್ ಸರ್ಟಿಫಿಕೇಟ್ ಅನ್ನ ಕೊಟ್ಟು ಜಾಮೀನು ಅವಧಿಯನ್ನ ವಿಸ್ತರಣೆ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ದರ್ಶನ್ ಪರ ಹಿರಿಯ ವಕೀಲರಾಗಿರುವಂತಹ CV Nagesh ಅವರು ವಾದವನ್ನ ಮಂಡನೆ ಕೂಡ ಮಾಡಲಿದ್ದಾರೆ. ದರ್ಶನ್ ಅವರ ಬಿಪಿ ಏರಿಳಿತದ ಕಾರಣಕ್ಕಾಗಿ ಆಪರೇಷನ್ ಮಾಡೋದು ಕೂಡ ಸಾಧ್ಯ ಆಗಿಲ್ಲ ಅನ್ನುವಂತಹ ವಿಚಾರವನ್ನ ವಕೀಲರು ನ್ಯಾಯಾಲಯದ ಗಮನಕ್ಕೂ ಸಹ ತಂದಿದ್ದಾರೆ. ಇನ್ನು ಡಿಸೆಂಬರ್ 11ಕ್ಕೆ ದರ್ಶನ್ ಮಧ್ಯಂತರ ಜಾಮೀನು ಅವಧಿ ಕೂಡ ಮುಗಿಯುತ್ತೆ. ಅಷ್ಟರಲ್ಲಿ ಜಾಮೀನು ವಿಸ್ತರಣೆ ಆಗದೆ ಹೋದ್ರೆ ಮತ್ತೆ ದರ್ಶನ್ ಜೈಲು ಸೇರುವಂತಹ ಸಾಧ್ಯತೆ ಇದೆ. ಮತ್ತೆ ಬಳ್ಳಾರಿ ಜೈಲಿಗೆ ತೆರಳಲೇಬೇಕಾದಂತಹ ಅನಿವಾರ್ಯತೆ ಕೂಡ ದರ್ಶನ್ಗೆ ಎದುರಾಗಲಿದೆ. ಒಟ್ಟಿನಲ್ಲಿ ಈಗಾಗಲೇ ಏನು ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ದಿನಗಳಿಂದ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಿದ್ದಂತಹ ದರ್ಶನ್ಗೆ ಈಗ ದರ್ಶನ್ ಪರ ವಕೀಲರಾಗಿರುವಂತಹ CV Nagesh ಅವರು ಮತ್ತೊಮ್ಮೆ ಮಧ್ಯಂತರ ಜಾಮೀನನ್ನ ವಿಸ್ತರಣೆ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರಬಹುದು ಅಥವಾ ಮತ್ತೆ ರೆಗ್ಯುಲರ್ ಬೇಲ್ಗೂ ಕೂಡ ಪ್ರಯತ್ನ ಪಡುವಂತಹ ಸಾಧ್ಯತೆ ಇದೆ. ನಿನ್ನೆ ಹಾಸನದಲ್ಲಿ ಕಾಂಗ್ರೆಸ್ನ ಸ್ವಾಭಿಮಾನಿ ಸಮಾವೇಶವನ್ನ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಮಾರಂಭ ಸಮಾವೇಶ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಅನ್ನ ತಂದುಕೊಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇನ್ನು ಹಾಸನದಲ್ಲಿ ಕಾಂಗ್ರೆಸ್ ಸಮಾವೇಶ ನಡೆದಂತಹ ಹಿನ್ನೆಲೆಯಲ್ಲಿ ದೇವೇಗೌಡರು ಹಾಸನ ವಿಮಾನ ನಿಲ್ದಾಣದ ಬಗ್ಗೆ ಕೂಡ ಎಲ್ಲ ರಾಜಕೀಯ ಪಕ್ಷಗಳ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿ ಅವರು ಮಾತನಾಡಿದ್ದಾರೆ. ನಾನು ಪ್ರಧಾನಿ ಆಗಿದ್ದಾಗ್ಲೇ ಹಾಸನ ವಿಮಾನ ನಿಲ್ದಾಣಕ್ಕೆ ಮಂಜೂರಾತಿ ನೀಡಿದ್ದೆ, ಆದ್ರೆ ಯಾರೂ ಆ ಕೆಲಸವನ್ನ ಇದುವರೆಗೂ ಸಹ ಮುಗಿಸಿಲ್ಲ.
ಆ ನಂತರ ರಾಜ್ಯಕ್ಕೆ 5-6 ಜನ ಮುಖ್ಯಮಂತ್ರಿಗಳು ಬಂದು ಹೋದ್ರು. ಆದ್ರೆ ಯಾರೊಬ್ಬರೂ ಕೂಡ ಹಾಸನ ವಿಮಾನ ನಿಲ್ದಾಣದ ಕಾಮಗಾರಿಯನ್ನ ಮುಗಿಸೋದ್ರ ಬಗ್ಗೆ ಆಸಕ್ತಿಯನ್ನ ಕೂಡ ತೋರಿಸ್ಲಿಲ್ಲ ಅಂತ ಹೇಳಿ ಮಾಜಿ ಪ್ರಧಾನಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯಸಭೆಯಲ್ಲಿ ನಡೆದಂತಹ ಭಾರತೀಯ ವಾಯುಮಾನ ಮಸೂದೆಯ ಚರ್ಚೆಯಲ್ಲಿ ಭಾಗವಹಿಸಿದಂತಹ ದೇವೇಗೌಡರು ಇನ್ನಾದ್ರೂ ಹಾಸನ ವಿಮಾನ ನಿಲ್ದಾಣದ ಕಾಮಗಾರಿಯನ್ನ ತ್ವರಿತವಾಗಿ ಮುಗಿಸ್ಬೇಕು ಅಂತ ಹೇಳಿ ಆಗ್ರಹಿಸಿದ್ರು. ಇದರಿಂದ ಬೇಲೂರು, ಹಳೇಬೀಡು, ಶ್ರವಣಬೆಳಗೊಳ ಮುಂತಾದ ಪ್ರವಾಸಗಳಲ್ಲಿ ಪ್ರದೇಶಗಳಲ್ಲಿ ಪ್ರವಾಸೋದ್ಯಮವೂ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತಿಳಿಸಿದ್ರು. ಲೋಕಸಭೆ ಹಾಗೆ ವಿಧಾನಸಭೆ ಎರಡಕ್ಕೂ ಕೂಡ 7 ಬಾರಿ ಆಯ್ಕೆ ಆಗಿರುವಂತಹ ರೈತ ನಾನು. ನನ್ನ 66 ವರ್ಷಗಳ ಜೀವನವನ್ನ ಸಾರ್ವಜನಿಕ ಸೇವೆಯಲ್ಲೇ ನಾನು ಕಳೆದಿದ್ದೀನಿ. ಈ ವಿಮಾನ ನಿಲ್ದಾಣ ನನ್ನ ಕನಸಾಗಿದೆ. ನನ್ನ ಜೀವನದ ಸಂಧ್ಯಾಕಾಲದಲ್ಲಿ ಈ ಕನಸು ನನಸಾದ್ರೆ ನನಗೆ ಸಮಾಧಾನ ಆಗುತ್ತೆ ಅಂತ ಹೇಳಿ ದೇವೇಗೌಡರು ಭಾವುಕರಾಗಿ ನುಡಿದ್ರು. ರಾಜ್ಯ ರಾಜಕೀಯದಲ್ಲಿ ವಕ್ಫ್ ಅನ್ನುವಂಥದ್ರ ಭೂತ ಈಗ ಫೆಡಂಬುದಂತೆ ಕಾಡೋದಕ್ಕೆ ಆರಂಭ ಆಗಿದೆ. ವಕ್ಫ್ಗೆ ಮೊದಲ ಬಲಿಯಾದೆ ದತ್ತಪೀಠ ಅನ್ನುವಂತಹದ್ರ ಹೇಳಿಕೆಯನ್ನ ಸಿಟಿ ರವಿ ಅವರು ಕೊಟ್ಟಿದ್ದಾರೆ. ಇನ್ನು ಈಗಾಗಲೇ ರಾಜ್ಯದಾದ್ಯಂತ ಸುದ್ದಿಯನ್ನ ಮಾಡ್ತಾ ಇರುವಂತಹ ವಕ್ಫ್ ಬೋರ್ಡ್ಗೆ ಮೊದಲು ಬಲಿಯಾಗಿದ್ದೆ ದತ್ತಪೀಠ ಅಂತ ಹೇಳಿ 25ನೇ ವರ್ಷದ ದತ್ತಮಾಲಾ ಅಭಿಯಾನದಲ್ಲಿ ಮಾಜಿ ಶಾಸಕ ಸಿಟಿ ರವಿ ಅವರು ಹೇಳಿಕೆಯನ್ನ ಸಹ ಕೊಟ್ಟಿದ್ದಾರೆ. ಇನ್ನು 73 ಮತ್ತೆ 74ರಲ್ಲಿ ಗೆಜೆಟ್ ಮಾಡಬೇಕಾದ್ರೆ ಮೂಲ ದಾಖಲಾತಿಗಳನ್ನ ಪರಿಶೀಲನೆಯನ್ನ ಮಾಡದೆ ದತ್ತಪೀಠವನ್ನ ವಕ್ಫ್ ಬೋರ್ಡ್ಗೆ ಸೇರಿಸಿ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರ ಪರಿಣಾಮ ನಾವು ದತ್ತಪೀಠವನ್ನ ಉಳಿಸ್ಕೊಳ್ಳೋದಕ್ಕೆ ಜನಾಂದೋಲನ ಮತ್ತೆ ನ್ಯಾಯಾಲಯ ಹೋರಾಟವನ್ನ ಮಾಡಬೇಕಾಯಿತು. ಹಾಗೆ ನಮ್ಗೆ ಇನ್ನು ಪೂರ್ಣ ಪ್ರಮಾಣದ ನ್ಯಾಯ ನಮ್ಗೆ ದೊರಕಿಲ್ಲ. ಪೂರ್ಣ ಪ್ರಮಾಣದ ನ್ಯಾಯಕ್ಕಾಗಿ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡ್ತೀವಿ ಅನ್ನೋಂಥದ್ರ ಬಗ್ಗೆ ಕೂಡ ಸಿಟಿ ರವಿ ಅವರು ಹೇಳಿದ್ರು. ಇನ್ನು ಅದೇ ಸಮಯದಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಹಿಂದೂಗಳ ಮೇಲಿನ ದಬ್ಬಾಳಿಕೆಯನ್ನ ಸಹ ಖಂಡನಾರ್ಹ ವಿಚಾರ ಅಂತ ಹೇಳಿ ಸಿಟಿ ರವಿ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವಿಶ್ವೇಶ್ವರಯ್ಯನವರು ಓದಿದ ಶಾಲೆ ಮುದ್ದೇನಹಳ್ಳಿ, ಆ ಶಾಲೆ ಇವತ್ತು ವಕ್ಫ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಕನ್ನಡ ಶಾಲೆ.
ಆಸ್ಪತ್ರೆ, ಕೆರೆ ಇವೆಲ್ಲವೂ ವಕ್ಫ್ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ದಾನ ಕೊಟ್ಟು ಜಮೀನನ್ನ ನಿರ್ವಹಣೆ ಮಾಡೋದಕ್ಕೆ ವಕ್ಫ್ ಬೋರ್ಡ್ ಸ್ಥಾಪನೆ ಆಗಿತ್ತು. ಕಂಡವರ ಆಸ್ತಿಯನ್ನ ಕಬಳಿಸೋದಕ್ಕಲ್ಲ. ಕಂಡ ಕಂಡ ಆಸ್ತಿ ಎಲ್ಲ ನಂದು ಅಂತ ಹೇಳಿ ಬೇಲಿ ಹಾಕೊಳ್ಳೋದಕ್ಕೆ ಅಧಿಕಾರವನ್ನ ಕೊಟ್ಟಿಲ್ಲ. ಆದ್ರೆ ಏನಾಗಿದೆ, 1954-55ರಲ್ಲಿ ನೆಹರು ಸ್ವತಂತ್ರ ನಂತರ ವಕ್ಫ್ ಕಾಯ್ದೆ ಮೂಲಕ ವಕ್ಫ್ ಪ್ರಾಪರ್ಟಿ ನಿರ್ವಹಣೆ ಮಾಡೋದಕ್ಕೆ ಒಂದು ಬೋರ್ಡ್ ಅನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ರು. 1995ರಲ್ಲಿ PV Narasimha Rao ಪ್ರಧಾನಮಂತ್ರಿಯಾಗಿದ್ದಾಗ ಅದಕ್ಕೊಂದು ಅಪರಿಮಿತವಾಗಿರ್ತಕ್ಕಂಥ ಅಧಿಕಾರವನ್ನು ಕೊಟ್ಟರು. 2013ರಲ್ಲಿ ಅದಕ್ಕೆ ಇನ್ನಷ್ಟು ಬಲವನ್ನ PV Narasimha Rao ಕೊಟ್ಟರು. ಅಲ್ಲಿ ಏನು ಅಂತ ಹೇಳಿದ್ರೆ, ಯಾವುದೇ ಆಸ್ತಿಯನ್ನ ವಕ್ಫ್ ಬೋರ್ಡ್ ತನ್ನ ಪ್ರಾಪರ್ಟಿ ಅಂತ ಘೋಷಣೆ ಮಾಡಿಕೊಂಡ್ರೆ ಅವರು ದಾಖಲೆ ಸಲ್ಲಿಸಬೇಕಾಗಿಲ್ಲ. ಯಾರು ವಿಕ್ಟಿಮ್ ಇದ್ದಾನೆ ಅವನು ದಾಖಲೆ ಸಲ್ಲಿಸ್ಬೇಕು, ಸಂತ್ರಸ್ತ ದಾಖಲೆ ಸಲ್ಲಿಸ್ಬೇಕು. ಎಲ್ಲಿಗೆ ಸಲ್ಲಿಸ್ಬೇಕು? ನ್ಯಾಯಾಲಯಕ್ಕಲ್ಲ, ವಕ್ಫ್ ಟ್ರಿಬ್ಯುನಲ್ ಹೋಗಿ ಸಲ್ಲಿಸಬೇಕು. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಶ್ವೇಶ್ವರಯ್ಯ.
ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ನಾಯಕರಾಗಿರುವಂತಹ ಮನು ಸಿಂಘ್ವಿ ಅವರು ಇವತ್ತು ಮಾತನಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾತನಾಡಿದ್ರು. ಇನ್ನು ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕ ಅಭಿಷೇಕ್ ಮನು ಸಿಂಘ್ವಿ ಕುಳಿತಿದ್ದಂತಹ ಆಸನದಲ್ಲಿ ನೋಟುಗಳು ಸಹ ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯಸಭಾಧ್ಯಕ್ಷ ಜಗದೀಪ್ ಧನ್ಕರ್ ತನಿಖೆಗೆ ಆದೇಶವನ್ನ ಕೂಡ ನೀಡಿದ್ದಾರೆ. ಸಾಮಾನ್ಯವಾಗಿ ಪ್ರತಿನಿತ್ಯದಂತೆ ತಪಾಸಣೆ ಮಾಡುವಂತಹ ಸಂದರ್ಭದಲ್ಲಿ ಮನು ಸಿಂಘ್ವಿಗೆ ನಿಗದಿಯಾದಂತಹ ಆಸನದಲ್ಲಿ ಕರೆನ್ಸಿ ನೋಟುಗಳು ಪತ್ತೆಯಾಗಿತ್ತು. ಅದನ್ನ ರಕ್ಷಣಾ ಸಿಬ್ಬಂದಿ ವಶಪಡಿಸಿಕೊಂಡಿದ್ದಾರೆ. ಈಗಾಗಲೇ ಈ ವಿಷಯವನ್ನ ಸಭಾಧ್ಯಕ್ಷರ ಗಮನಕ್ಕೂ ಸಹ ತರಲಾಗಿದೆ. ಅವರು ತನಿಖೆಗೆ ಆದೇಶವನ್ನ ಕೂಡ ನೀಡಿದ್ದಾರೆ. ಇತ್ತೀಚೆಗೆ ಸಿದ್ದರಾಮಯ್ಯ ಅವರ ಪರವಾಗಿ ಕಾನೂನು ಹೋರಾಟವನ್ನ ಮಾಡ್ತಾ ಇರುವಂತಹ ಮನು ಸಿಂಘ್ವಿ ಅವರ ಆಸನದಲ್ಲಿ ನೋಟುಗಳು ಪತ್ತೆಯಾಗಿರುವಂತಹದ್ದು ಸಾಕಷ್ಟು ಕುತೂಹಲಕ್ಕೂ ಸಹ ಈಗ ಎಡೆಯನ್ನ ಮಾಡಿಕೊಟ್ಟಿದೆ.
ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕ ಅಭಿಷೇಕ್ ಮನು ಸಿಂಘ್ವಿ ಕುಳಿತಿದ್ದಂತಹ ಆಸನದಲ್ಲಿ ನೋಟುಗಳು ಪತ್ತೆಯಾಗಿರುವಂತಹದ್ದು ಈಗ ಸಾಕಷ್ಟು ಕುತೂಹಲಕ್ಕೂ ಸಹ ಎಡೆ ಮಾಡಿಕೊಟ್ಟಿರುವಂತಹದ್ದು. ಅದರಲ್ಲೂ ಜಗದೀಪ್ ಧನ್ಕರ್ ತನಿಖೆಗೆ ಆದೇಶವನ್ನ ಕೂಡ ನೀಡಿದ್ದಾರೆ. ಸಾಮಾನ್ಯವಾಗಿ ಪ್ರತಿನಿತ್ಯದಂತೆ ತಪಾಸಣೆಯನ್ನ ಮಾಡುವಂತಹ ಸಮಯದಲ್ಲಿ ಮನು ಸಿಂಘ್ವಿ ಅವರಿಗೆ ನಿಗದಿಯಾಗಿದ್ದಂತಹ ಆಸನ ಏನಿದೆ, ಆ ಆಸನದಲ್ಲಿ ಕರೆನ್ಸಿ ನೋಟುಗಳು ಸಹ ಪತ್ತೆಯಾಗಿದೆ. ಅದನ್ನ ರಕ್ಷಣಾ ಸಿಬ್ಬಂದಿ ಕೂಡ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆದ್ರೆ ಆ ನೋಟುಗಳು ಹೇಗ್ ಬಂತು, ಎಲ್ಲಿಂದ ಬಂತು, ಯಾರು ಇಟ್ಟಿದ್ದು ಅನ್ನೋದ್ರ ಕುರಿತಾಗಿ ಕೂಡ ತನಿಖೆಯಿಂದ ಮತ್ತಷ್ಟು ಮಾಹಿತಿ ಹೊರಬೀಳ್ಬೇಕಾಗಿದೆ. ಈ ವಿಷಯವನ್ನ ಸಭಾಧ್ಯಕ್ಷರ ಗಮನಕ್ಕೂ ಸಹ ಈಗಾಗಲೇ ತರಲಾಗಿರುವಂತಹದ್ದು. ಅವರು ತನಿಖೆಗೆ ಆದೇಶವನ್ನು ಸಹ ನೀಡಿದ್ದಾರೆ. ಅದರಲ್ಲೂ ಮನು ಸಿಂಘ್ವಿ ಅವರು ಇತ್ತೀಚೆಗಷ್ಟೇ ಸಿದ್ದರಾಮಯ್ಯ ಅವರ ಪರವಾಗಿ ಕಾನೂನು ಹೋರಾಟವನ್ನ ಮಾಡ್ತಾ ಇರುವಂತಹ ಮನು ಸಿಂಘ್ವಿ ಅವರ ಆಸನದಲ್ಲಿ ನೋಟುಗಳು ಪತ್ತೆ ಆಗಿರುವಂತಹದ್ದೇನಿದೆ ಅದು ಮತ್ತಷ್ಟು ಕುತೂಹಲಕ್ಕೂ ಸಹ ಎಡೆ ಮಾಡಿಕೊಟ್ಟಿದೆ. ಮಾಜಿ ಉಪಮುಖ್ಯಮಂತ್ರಿ ಈಶ್ವರಪ್ಪ ಅವರ ವಿರುದ್ಧ ಕೇಸೊಂದು ದಾಖಲಾಗಿರುವಂತಹದ್ರ ಕುರಿತಾಗಿ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತಹದ್ದು. ಮಾಜಿ ಉಪಮುಖ್ಯಮಂತ್ರಿ ಈಶ್ವರಪ್ಪ ಅವರ ವಿರುದ್ಧ ಶಿವಮೊಗ್ಗ ನಗರದ ಕೋಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ದೂರು ದಾಖಲಾಗಿದೆ. 20 ದಿನಗಳ ಹಿಂದೆ ಶಿವಮೊಗ್ಗದ ಜಯನಗರದ ಠಾಣೆಯಲ್ಲೂ ಸಹ ಈಶ್ವರಪ್ಪ ಅವರ ಮೇಲೆ ದೂರು ದಾಖಲಾಗಿತ್ತು. 2 ದಿನಗಳ ಹಿಂದೆ ಶಿವಮೊಗ್ಗದ ಮಧುರಾ ಪ್ಯಾರಡೈಸ್ ಮುಂಭಾಗದಲ್ಲಿ ನಡೆದಂತಹ ಪ್ರತಿಭಟನಾ ಸಭೆಯಲ್ಲಿ ಈಶ್ವರಪ್ಪ ಅವರು ಉದ್ರೇಕಕಾರಿ ಭಾಷಣವನ್ನ ಮಾಡಿದ್ರು ಅನ್ನುವಂತಹ ಕಾರಣಕ್ಕಾಗಿ ಅವ್ರ ಮೇಲೆ ಆರೋಪವೂ ಸಹ ಕೇಳಿ ಬಂದಿತ್ತು. ಈ ಆರೋಪದ ಅಡಿಯಲ್ಲಿ ಪೊಲೀಸರು ಸ್ವಯಂ ಪ್ರೇರಿತರಾಗಿ ಈಶ್ವರಪ್ಪ ಅವರ ವಿರುದ್ಧ ದೂರನ್ನು ಸಹ ದಾಖಲು ಮಾಡಿಕೊಂಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಚಿನ್ಮಯ್ ದಾಸ್ ಬಂಧನ ಹಾಗೆ ಅಲ್ಲಿನ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಪ್ರತಿಭಟನೆಯನ್ನ ಶಿವಮೊಗ್ಗದಲ್ಲಿ ಮಾಡಲಾಗಿತ್ತು ಈಶ್ವರಪ್ಪ ಅವರ ನೇತೃತ್ವದಲ್ಲಿ. ಪ್ರಸ್ತುತ ಬಿಜೆಪಿ ಪಕ್ಷದಿಂದ ಹೊರಗಿರುವಂತಹ ಈಶ್ವರಪ್ಪ ಅವರು ರಾಜಕೀಯ ಹಾಗೆ ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವಂತಹ ಪರಿಸ್ಥಿತಿ ಬಂದೊಡ್ಡಿರುವಂತಹದ್ದು. ಯಾಕಂತಂದ್ರೆ ಈಗಾಗಲೇ ಈಶ್ವರಪ್ಪ ಅವರು ಮೊನ್ನೆ ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ಅವರು ಭಾಷಣವನ್ನ ಮಾಡುವಂತಹ ಸಂದರ್ಭದಲ್ಲಿ ಪ್ರಚೋದನಾಕಾರಿ, ಅದರಲ್ಲೂ ಉದ್ರೇಕಕಾರಿ ಭಾಷಣವನ್ನ ಮಾಡಿರುವಂತಹದ್ದು. ಹಾಗಾಗಿ ಪೊಲೀಸರೇ ಸ್ವತಃ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನು ಸಹ ಮಾಡೋದಕ್ಕೆ ಮುಂದಾಗಿದ್ದಾರೆ.
Bharat Australia ನಡುವೆ ನಡೀತಾ ಇರುವಂತಹ ಎರಡನೇ ಕ್ರಿಕೆಟ್ ಟೆಸ್ಟ್ ಅಲ್ಲಿ ಭಾರತ ತಂಡ ಮತ್ತೊಮ್ಮೆ ಆರಂಭಿಕ ಆಘಾತಕ್ಕೆ ಒಳಗಾಗಿದೆ. ಕೇವಲ 87 ರನ್ ಗಳಿಸುವಷ್ಟರಲ್ಲಿ ಪ್ರಮುಖ 5 ವಿಕೆಟ್ 6 ವಿಕೆಟ್ಗಳನ್ನ ಕಳೆದುಕೊಂಡಿದೆ. ವಿರಾಟ್ ಕೊಹ್ಲಿ ಮತ್ತೊಮ್ಮೆ ಕಡಿಮೆ ಮೊತ್ತಕ್ಕೆ ಔಟ್ ಆಗೋದ್ರ ಮೂಲಕ ನಿರಾಸೆಯನ್ನ ಮೂಡಿಸಿದ್ದಾರೆ. ಇತ್ತೀಚೆಗೆ ಸತತ ವೈಫಲ್ಯಗಳನ್ನ ಅನುಭವಿಸ್ತಾ ಇರುವಂತಹ ವಿರಾಟ್ ಕೊಹ್ಲಿ ಈ ಪಂದ್ಯದಲ್ಲೂ ಸಹ ಎರಡಂಕಿಯನ್ನ ದಾಟದೆ ಪೆವಿಲಿಯನ್ ಸೇರಿದ್ದಾರೆ. ಕೆಎಲ್ ರಾಹುಲ್ 37 ರನ್ ಹಾಗೆ ಶುಭ್ಮನ್ ಗಿಲ್ 31 ರನ್ ಅನ್ನ ಗಳಿಸಿ ತಂಡಕ್ಕೆ ಕೊಂಚ ಆಸರೆಯನ್ನ ನೀಡಿದ್ರು. ಹೆಚ್ಚೊತ್ತು ಕ್ರೀಸ್ನಲ್ಲಿ ನಿಲ್ಲೋದಕ್ಕೆ ಸಾಧ್ಯವಾಗದೆ ವಿಕೆಟ್ ಚೆಲ್ಲಿದ್ದಾರೆ. ಇನ್ನು ತಡವಾಗಿ ಮೈದಾನಕ್ಕಿಳಿದ ರೋಹಿತ್ ಶರ್ಮಾ ಕೂಡ ಕೇವಲ 3 ರನ್ ಅನ್ನ ಗಳಿಸಿ ತನ್ನ ಲಯವನ್ನ ಕೂಡ ಕಳೆದುಕೊಂಡಿದ್ದಾರೆ, ಸಾಬೀತು ಮಾಡಿದ್ದಾರೆ. ಇನ್ನು ಮೊದಲ ಅರ್ಧ ದಿನದ ಆಟದಲ್ಲಿ ಆಸ್ಟ್ರೇಲಿಯಾ ಸತತವಾಗಿ ಮೇಲುಗೈಯನ್ನ ಸಾಧಿಸಿದಂತಾಗಿದೆ. ಇದಾಗಿತ್ತು ಇವತ್ತಿನ ಮಯೂರ Agravarthe. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.